ಕೂದಲು ಉದುರದೇ ಇರೋ ಹಾಗೆ ಕೂದಲು ಕಪ್ಪಾಗಿ ದಟ್ಟವಾಗಿ ಉದ್ದವಾಗಿ ಬೆಳಿಬೇಕಂತ ಹೇಳಿದರೆ ನಾವು ಈಸಿಯಾಗಿ ಮನೆಯಲ್ಲೇ ಒಂದು ಹೇರ್ ಆಯಿಲ್ ರೆಡಿ ಮಾಡಿಕೊಂಡ್ರೆ ಹೇಗಿರುತ್ತೆ ಹೇಳಿ. ಸೊ ಇವತ್ತು ಒಂದು easy hair oil, natural hair oil ನಾವು ಮನೆಯಲ್ಲೇ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತೀನಿ. ಹಾಗೆ ಅದರಲ್ಲಿ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀವಿ, ಅದರ ಬೆನಿಫಿಟ್ಸ್ ಏನು ನಮ್ಮ ಕೂದಲಿಗೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಇದನ್ನೆಲ್ಲ ನೋಡಬೇಕಂತ ಹೇಳಿದರೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ನಾನು ಸ್ವಲ್ಪ ಮೆಂತೆನ ತೊಗೊಂಡು ಫ್ರೈ ಮಾಡಿ ಪೌಡರ್ ಮಾಡಿ ಇಟ್ಕೊಳ್ತೀನಿ. ಈ ಥರ ಮೆಂತೆನ ನಾವು ಪೌಡರ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೇರೆ ಬೇರೆ ಥರದಲ್ಲಿ ಕೂಡ ಯೂಸ್ ಆಗುತ್ತೆ. ಇದು ಬರೀ ಹೇರ್ ಆಯಿಲ್ ಮಾಡೋಕ್ಕಷ್ಟೇ ಅಲ್ಲ, ಬೇರೆ ಬೇರೆ ಥರದಲ್ಲಿ ಕೂಡ ಯೂಸ್ ಆಗುತ್ತೆ. ಸೊ ನಾನು ಇದನ್ನ ಪೌಡರ್ ಮಾಡಿ ಇಟ್ಕೊಳ್ತೀನಿ. ತುಂಬ ಕೆಂಪಾಗುವ ಆಗಬಾರ್ದು, ನಮಗೆ ಅದು ಪೌಡರ್ ಆಗುತ್ತೆ ಅನ್ನೋಷ್ಟು ಕೆಂಪಾಗಬೇಕು. ಅದನ್ನ ಫ್ರೈ ಮಾಡಿ ಸ್ವಲ್ಪ ತಣ್ಣಗಾದಮೇಲೆ ಫೈನ್ ಪೌಡರ್ ಮಾಡಿ ತೆಗೆದಿಟ್ಕೊಳ್ಬೇಕು. ತಣ್ಣಗಾದಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಳ್ಬಹುದು, ನಮಗೆ ಬೇಕಾದಾಗ ಯೂಸ್ ಮಾಡ್ಕೊಳ್ಬಹುದು ಅದನ್ನು. ಮೆಂತೆ ಪೌಡರ್ ಮಾಡ್ಕೊಂಡಾದಮೇಲೆ ಈಗ ಕರಿಬೇವು ಹೇಗೆ ಪೌಡರ್ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಕರಿಬೇವನ್ನ ಚೆನ್ನಾಗಿ ತೊಳೆದು ನೆರಳಲ್ಲಿ ಅಥವಾ ಬಿಸಿಲಲ್ಲಿ ಒಣಗಿಸಿ ತೆಗೆದಿಟ್ಕೊಳ್ಬೇಕು. ಫಸ್ಟಿಗೆ ಬಿಸಿಲಲ್ಲಿ ಒಣಗಿಸಿದ್ರೆ ಬೇಗನೆ ಗರಿ ಗರಿ ಆಗುತ್ತೆ, ಬೇಗ ಪೌಡರ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ನೆರಳಲ್ಲಿ ಒಣಗಿಸ್ಕೊಂಡ್ರೆ ನೀವು ಚೆನ್ನಾಗಿ ಅದನ್ನ ಫ್ರೈ ಮಾಡಬೇಕು, ಡ್ರೈ ಫ್ರೈ ಮಾಡಬೇಕು, ಆಯಿಲ್ ಏನೂ ಹಾಕಬಾರ್ದು. ಸರಿಯಾಗಿ ಫ್ರೈ ಮಾಡಿ ಅದು ಕರೆಕ್ಟಾಗಿ ಪೌಡರ್ ಆಗ್ತಾ ಇದೆ ಅನ್ನೋಷ್ಟೊತ್ತು ಫ್ರೈ ಮಾಡಬೇಕಾಗತ್ತೆ. ಕರಿಬೇವು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಯಾಕಂತ ಹೇಳಿದರೆ ಅದು ಪೌಡರ್ ಮಾಡಿದ ಮೇಲೆ ತುಂಬಾ ಕಡಿಮೆನೇ ಆಗುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಅದಷ್ಟನ್ನು ತೊಗೊಂಡು ಚೆನ್ನಾಗಿ ಫ್ರೈ ಮಾಡಿ ಕರಿಬೇವನ್ನ ಅದನ್ನ ಫೈನ್ ಪೌಡರ್ ಮಾಡಬೇಕು. ಅದನ್ನು ಕೂಡ ನಾವು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಬಹುದು, ಬೇಕಾದಾಗ ಯೂಸ್ ಮಾಡ್ಕೊಳ್ಬಹುದು. ಸೊ ಈಗ ನಾನು ಕರಿಬೇವು ಪೌಡರ್ ಮತ್ತು ಮೆಂತೆ ಪೌಡರ್ನ ಯೂಸ್ ಮಾಡಿ ಹೇಗೆ ಹೇರ್ ಆಯಿಲ್ನ ರೆಡಿ ಮಾಡೋದು ಅನ್ನೋದನ್ನು ಹೇಳ್ತೀನಿ ಬನ್ನಿ. ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಪೌಡರ್ನ ತೊಗೊಂಡಿದ್ದೀನಿ. ಇದು ಕೂದಲು ಕಪ್ಪಾಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲು ಅಂದರೆ ತಲೆಯಲ್ಲಿ ತುಂಬ ಹೀಟ್ ಆಗಿದ್ದರೆ, ನಮಗೆ ನೆತ್ತಿಯೆಲ್ಲ ತುಂಬ ಉಷ್ಣ ಥರ ಅನಿಸ್ತಾ ಇದ್ದರೆ ಅದಕ್ಕೆ ತಂಪು ಮಾಡೋದಕ್ಕೆ ಕೂಡ ಈ ಕರಿಬೇವಿನೆಲೆ ಹೆಲ್ಪ್ ಮಾಡುತ್ತೆ. ಇನ್ನು ಈ ಮೆಂತೆ ಪೌಡರ್ ಇದೆಯಲ್ಲ, ಕೂದಲು ತುಂಬ ಸಾಫ್ಟಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗೋದಕ್ಕೆ ಕೂಡ ಈ ಮೆಂತೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಇರೋ ಬೇರೆ ಬೇರೆ ಥರದ ಪೋಷಕಾಂಶಗಳೆಲ್ಲ ಕೂದಲು ಸ್ಟ್ರಾಂಗಾಗಿ ಬೆಳೆಯೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಈಗ ನಾನು ಕರಿಬೇವಿನ ಪೌಡರ್ ಮತ್ತು ಮೆಂತೆ ಪೌಡರ್ ಯೂಸ್ ಮಾಡಿ ಹೇರ್ ಆಯಿಲ್ ಹೇಗೆ you ready ಮಾಡೋದಂತ ಹೇಳ್ತೀನಿ. ಇದಕ್ಕೆ ನಾನು ಒಂದು ಬೌಲ್ ಆಗುವಷ್ಟು, ಅಂದರೆ ಒಂದು ಕಪ್ ಆಗುವಷ್ಟು ತೆಂಗಿನೆಣ್ಣೆನ ತೊಗೊಂಡಿದ್ದೀನಿ.
ತಲೆಗೆ ನಾರ್ಮಲಿ ತೆಂಗಿನೆಣ್ಣೆ ತುಂಬಾ ಒಳ್ಳೆಯದು, ಯಾಕಂತ ಹೇಳಿದರೆ ಕೂದಲಿಗೆ ತುಂಬ ಮಾಯ್ಶ್ಚರೈಸ್ ಕೊಡುತ್ತೆ, ಅದು ತುಂಬ ಸಾಫ್ಟಾಗಿರೋದಕ್ಕೆ ಎಲ್ಲ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ತೆಂಗಿನೆಣ್ಣೆನ ತೊಗೊಂಡಿದ್ದೀನಿ. ತೆಂಗಿನೆಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ನಾನು ಪೌಡರ್ ಮಾಡಿ ಇಟ್ಕೊಂಡಿರುವಂತಹ ಕರ್ಬೇವಿನ ಎಲೆ ಪೌಡರ್ ಏನಿದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಣ್ಣೆಯಲ್ಲಿ. ಇದೀಗ ಕರೆಕ್ಟಾಗಿ ಕರ್ಬೇವಿನ ಪೌಡರ್ ಮಿಕ್ಸ್ ಆದಮೇಲೆ ಇದಕ್ಕೆ ಮೆಂತೆ ಪೌಡರ್ನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಮೆಂತೆ ಪೌಡರ್ನ ಹಾಕಿದ್ದೀನಿ, ಎರಡು ಸ್ಪೂನ್ ಆಗುವಷ್ಟು ಕರ್ಬೇವಿನ ಪೌಡರ್ನ ಹಾಕಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಬಿಸಿ ಮಾಡಬೇಕು. ಚೆನ್ನಾಗಿ ಸ್ವಲ್ಪ ಕುದಿಯೋಕೆ ಶುರುವಾಗಬೇಕು ಎಣ್ಣೆ. ನೋಡಿ, ಈಗ ಕುದಿಯೋಕೆ ಶುರುವಾಗಿದೆ ಎಣ್ಣೆ. ಅದು ಚೆನ್ನಾಗಿ ಕುದ್ದಾಗ ಮೆಂತೆ ಮತ್ತು ಕರಿಬೇವಲ್ಲಿರೋ ಎಲ್ಲ ಪೋಷಕಾಂಶಗಳೆಲ್ಲ ಕರೆಕ್ಟಾಗಿ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಸೊ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು ಇದನ್ನು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಕುದ್ರೆ ಸಾಕಾಗುತ್ತೆ. ನೋಡಿ, ಇದೀಗ ಕರೆಕ್ಟಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕೆ ಬಿಡಬೇಕು. ಇದೀಗ ಸರಿಯಾಗಿ ತಣ್ಣಗಾಗಿದೆ. ಇದನ್ನು ನೀವು ಬೇಕಂದರೆ ಸೋಸ್ಕೊಳ್ಬಹುದು. ಆಲ್ರೆಡಿ ನಾವು ಪೌಡರ್ ಮಾಡಿ ಹಾಕಿರೋದ್ರಿಂದ ನೀವು ಸೋಸಬೇಕು ಅಂತ ಏನೂ ಇಲ್ಲ, ಸೋಸದೆ ಕೂಡ ಹಾಕ್ಬೋದು. ಆದರೆ ಏನಾಗುತ್ತೆ, ಕೆಲವೊಮ್ಮೆ ಸ್ವಲ್ಪ ನೋಡಿ ಕಸ ಕಸ ಥರ ಉಳ್ಕೊಳ್ಳುತ್ತೆ ನಾವು ಎಷ್ಟೇ ಫೈನ್ ಪೌಡರ್ ಮಾಡಿದರೂ ಕೂಡ. ಅದಕ್ಕಾಗಿ ನಾನು ಸೋಸ್ಕೊಳ್ತಾ ಇದ್ದೀನಿ. ಸೋಸಿ ನಾವು ಒಂದು ಡಬ್ಬಕ್ಕೆ ಹಾಕ್ಕೊಳ್ಬೋದು ಅದನ್ನು. ನೀವು ಯಾ ಸ್ಟೋರ್ ಮಾಡುವಂತಹ ಯಾವುದೇ ಗಾಜಿನ ಡಬ್ಬ, ಬಾಟಲ್ ಯಾವುದಕ್ಕಾದರೂ ಹಾಕಿ ಇಟ್ಕೊಳ್ಬಹುದು. ಇದನ್ನು ನೀವು ದಿನ ತಲೆಗೆ ಎಣ್ಣೆ ಹಾಕೋ ಅಭ್ಯಾಸ ಇದ್ದರೆ ಡೈಲಿ ಹಾಕ್ಕೊಳ್ಬಹುದು. ಇಲ್ಲ ಆದರೆ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಕೂದಲು ಉದುರುವ ಸಮಸ್ಯೆ ಅಥವಾ ಕೂದಲು ಕಪ್ಪಾಗಿಲ್ಲ, ದಟ್ಟವಾಗಿಲ್ಲ, ದಪ್ಪ ಇಲ್ಲ ಅಂತ ಅಂದ್ಕೊಳ್ಳೋರಿಗೆ ಎಷ್ಟು ಈ ಸಮಸ್ಯೆನ ಈಸಿಯಾಗಿ ಪರಿಹಾರ ಮಾಡ್ಕೊಳ್ಬಹುದಲ್ವ. ತುಂಬ ನ್ಯಾಚುರಲ್ ಆಗಿರೋ ಹೇರ್ ಆಯಿಲ್, ಯಾವುದೇ ಕೆಮಿಕಲ್ ಏನೂ ಕೂಡ ಯೂಸ್ ಮಾಡಿಲ್ಲ. ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದಾದಂಥದ್ದು, ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ. ಸೊ ಇವತ್ತಿನ ಈ ಹೇರ್ ಆಯಿಲ್ ಮಾಡಿರೋ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೀಗೆ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you.